ನಂತರ ಇನ್ನು 3 ವರ್ಷವೂ ಅವರೇ ಮಾಡಬೇಕು. ಇದು ನಮ್ಮ ಕ್ಷೇತ್ರದ ಶಾಸಕರು ಅಂತ ಹೇಳ್ತಿರೋದು. ಈ ರಾಜ್ಯಕ್ಕೆ ಅವರು ದೇವರು, ದೇವರು. ಯಾರೋ ಕೆಲವರು ಹೇಳಿ ಬಿಡಿ, ನಮ್ಗೆ ಬೇಜಾರಿಲ್ಲ. ಈ ರಾಜ್ಯದ 80 ಜನ ಸಿದ್ದರಾಮಯ್ಯನವರ ದೇವರಂತೆ ನಂಬಿರೋದು ಅಂತ ಕೆಲಸ ಮಾಡವ್ರೆ. ಕಣ್ಣ ಎದುರೇ ಇದೆ ಅದು, ಗ್ಯಾರಂಟಿಗಳು ಬರುತ್ತೆ. ಸಾಧನೆ ಅಂತ ಅನ್ನೋದು ಸಿದ್ದರಾಮಯ್ಯನವರು ಮೊದಲು ಮುಖ್ಯಮಂತ್ರಿ ಆದಾಗಲೂ ಒಳ್ಳೆಯ ಕೆಲಸಗಳನ್ನು ಮಾಡಿದ್ರು. ಈಗ ಎರಡನೇ ಸಲ ಮುಖ್ಯಮಂತ್ರಿ ಆಗಿದ್ದಾರೆ. ಈ 2 ವರ್ಷದಲ್ಲಿ ಸಿದ್ದರಾಮಯ್ಯನವರು ವಿರೋಧ ಪಕ್ಷಗಳ ಯಾವ ಟೀಕೆಗೂ ಬಗ್ಗದೆ ಪ್ರತಿಯೊಂದು ಜಿಲ್ಲೆಗೂ ಒಳ್ಳೆಯ ಅನುದಾನ ಕೊಟ್ಟು ಕಾಮಗಾರಿಗಳನ್ನ ಮಾಡಿದ್ದಾರೆ. ಅದ್ರ ಮಧ್ಯೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಟಿ ನರಸೀಪುರ ಕ್ಷೇತ್ರದ 16 ವಾರ್ಡು ವರುಣ ವಿಧಾನಸಭೆಗೆ ಬರುತ್ತೆ. ನಮಗೆ ರಸ್ತೆಗಳು ನೀವೇ ಹೋಗಿ ಕಣ್ಣಾರೆ ನೋಡಿ, ಹಳೇದು ಸ್ವಲ್ಪ ಪ್ಯಾಚ್ಗಳು ಹಾಕ್ಸ್ಬೇಕು, ಅದನ್ನ ಹಾಕ್ಸೋಕ್ಕೆ ಅನುದಾನ ಕೊಟ್ಟಿದ್ದಾರೆ. ಒಂದ್ಸಲ 11 ಕೋಟಿ ಕೊಟ್ಟರು, ಮತ್ತು ಇವಾಗ 12 ಕೋಟಿ ಕೊಟ್ಟಿದ್ದಾರೆ. ಜೊತೆಗೆ ನಮ್ಮೆಲ್ಲರ ಬಹುದಿನದ ಕನಸು ಏನಂತಂದರೆ, ನಾನು ಚಿಕ್ಕ ಹುಡುಗ ಆಗಿದ್ದಾಗ ಕ್ರೀಡಾಪಟು ಆಗಿದ್ದೆ, ಕ್ರೀಡಾಂಗಣ ಇರಲಿಲ್ಲ. ನಮ್ಮ ಮನವಿ ಮೇರೆಗೆ ಇವತ್ತು ಟಿ ನರಸೀಪುರಕ್ಕೆ 6 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇಂಡೋರ್, ಔಟ್ಡೋರ್ 2 ಕ್ರೀಡಾಂಗಣ ಮಾಡ್ತಾ ಇದ್ದಾರೆ. ಯಾಕಂದರೆ ಟಿ ನರಸೀಪುರ ಅಂದರೆ ಕ್ರೀಡಾ, ಕ್ರೀಡೆ ಅಂದರೆ ಟಿ ನರಸೀಪುರ. ಇಲ್ಲಿ ವಿಶ್ವವಿದ್ಯಾನಿಲಯ, ರಾಜ್ಯವನ್ನು, ದೇಶವನ್ನು ಪ್ರಸಿದ್ಧ ತುಂಬ ಕ್ರೀಡಾಪಟುಗಳಿದ್ದಾರೆ. ಮೊದಲು ನಾನು ಅವರಿಗೆ ಈ ಮೀಡಿಯಾ ಮುಖೇನ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇವರು ಕಲ್ಪವೃಕ್ಷ ಇದ್ದಂಗೆ ನಮ್ಮ ಸಿದ್ದರಾಮಯ್ಯನವರು. ನೀವು ನೋಡಿದಿರಾ, ನಮ್ಮ BJP ಸರ್ಕಾರ ಏನೆಲ್ಲ ಮಾಡಿದ್ರು, ಮಾಡುವಂಥ ಕೆಲಸಗಳನ್ನು ಬಿಂಬಿಸೋಕೆ ಬಿಡ್ತಾ ಇರಲಿಲ್ಲ. ಅದು ನಿಮ್ಗೆ ಗೊತ್ತಿರುವಂಥ 5 ಗ್ಯಾರಂಟಿ, 5 ಗ್ಯಾರಂಟಿ ಯಾರ ಕೈಲೂ ಮಾಡೋಕ್ಕೂ ಆಗಲ್ಲ. ಯಾವ ವ್ಯಕ್ತಿಗಳೇ ಆಗಲಿ, ಯಾವ ವಿರೋಧ ಪಕ್ಷದವರೇ ಆಗಲಿ, ಏನೇ ಮಾತಾಡಲಿ, ಆದರೆ ನಮ್ಮ ಮುಖ್ಯಮಂತ್ರಿ, ನಮ್ಮ ನಾಡದೊರೆ, ನಮ್ಮ ಕ್ಷೇತ್ರದ ಶಾಸಕರು ಮಾಡುವಂಥ ಕೆಲಸವನ್ನು ಮಾಡೋಕ್ಕಾಗಲ್ಲ. ಅದೊಬ್ಬರು, ಯಾಕಂದರೆ ಪ್ರತಿಯೊಂದು ಜಿಲ್ಲೆಗೆ ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಜಿಲ್ಲೆನಲ್ಲೂ ಕಡಿಮೆ ಅಂದರು 500 ಕೋಟಿ ಅನುದಾನ ಕೊಡ್ತಾ ಇದ್ದಾರೆ. ದುಡ್ಡಿಂದ ಕೊಡ್ತಾರಾ? ಈಗ ಮೊನ್ನೆ ಮೈಸೂರು ಜಿಲ್ಲೆನೇ ಹೇಳೋಣ ಅಂತೇಳಿ ನೀವು, ಅವರು ಸ್ವಂತ ಜಿಲ್ಲೆ, ಸ್ವಂತ ಜಿಲ್ಲೆಯಲ್ಲಿ HD ಕೋಟೆಯಲ್ಲಿ ಮೊನ್ನೆ 500 ಕೋಟಿ ಅನುದಾನವನ್ನು ಕೊಟ್ಟರು. ಟಿ ನರಸೀಪುರ ಕ್ಷೇತ್ರ 100 ಕೋಟಿಯನ್ನು ಕೊಟ್ಟರು. ಟಿ ನರಸೀಪುರ ಮೀಸಲು ಕ್ಷೇತ್ರ ಇಲ್ಲಿ ಸಿದ್ದರಾಮಯ್ಯನವರು ಇದ್ದಿದ್ದರಿಂದ ಇಂಥ ಸ್ಥಿತಿಯಲ್ಲಿ ಅಭಿವೃದ್ಧಿಯನ್ನು ಮಾಡೋಕ್ಕೆ ಕಾರಣ ಆಗಿದೆ ಹೊರತು ಬೇರೆ ಯಾರ ಕೈಲೂ ಆಗ್ತಾ ಇರಲಿಲ್ಲ. ಯಾಕಂದರೆ ಒಬ್ಬ ವ್ಯಕ್ತಿಗೆ ಒಂದು ಮಾತನ್ನು ಕೊಟ್ಟರೆ, ಒಂದು ವಾಗ್ದಾನವನ್ನು ಕೊಟ್ಟರೆ, ಒಂದು ಭರವಸೆಯನ್ನು ಕೊಟ್ಟರೆ ಈಡೇರಿಸುವಂಥ ವ್ಯಕ್ತಿ ಸಿದ್ದರಾಮಯ್ಯನವರೇ. ಅವ್ರು ಬಿಟ್ಟು ಯಾರು ಮಾಡಿದ್ದಾರಾ? ನೀವೇ ಹೇಳಿ. ಈಗ ಕೆಲವು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು 20% ಇದ್ದಾರೆ, ಯಾರು ವಿರೋಧ ಪಕ್ಷದವರು. ಅವ್ರಿಗೇನು ಈ ಸರ್ಕಾರ ಕೆಲಸ ಮಾಡ್ಬಿಡ್ತೀವಿ, ಇಂಥ ಅಂತ ಹೊಟ್ಟೆ ಕಿಚ್ಚಿನಲ್ಲಿ ಏನು ಬೇಕಾದ್ರೂ ಮಾತಾಡ್ಬೋದು. ನಾನು ಹೇಳ್ತಾ ಇದ್ದೀನಿ ಈ ಮೀಡಿಯಾ ಮುಖಾಂತರ, ಕೇಂದ್ರ ಸರ್ಕಾರ 5 ಜನ ನೀವು ಇದ್ದೀರಾ, ಏನು ಮಾಡಿದ್ದೀರಾ ನಮ್ಮ ರಾಜ್ಯಕ್ಕೆ? ಈಗ ನಮ್ಮ ಕುಮಾರಣ್ಣವರು ಈ ರಾಷ್ಟ್ರದ ಬೃಹತ್ ಕೈಗಾರಿಕೆಯವರು, ಅವ್ರು ಮನಸ್ಸು ಮಾಡಿದ್ರೆ ತಾಲೂಕೊಂದು ಕೈಗಾರಿಕೆ ಕೊಡ್ಬೋದು, ಕೊಡ್ತಾರಾ? ಕೊಡಿ ಕುಮಾರಣ್ಣ. ಇನ್ನು ನಮ್ಮ ಸೋಮಣ್ಣವರು, ನಮ್ಮ ಮಾಜಿ MP ಅವರು ಇಲ್ಲಿ ಧ್ರುವಣ್ಣಿದ್ರು, ಅವರು ನಮ್ಮ ನರಸೀಪುರಕ್ಕೆ ಮುಖೇನ ರೈಲು ಮಾರ್ಗವನ್ನು ನಗರಕ್ಕೆ ಮಾಡಿದ್ರ? ಮಾಡಿ ದಯವಿಟ್ಟು. ಶೋಭಕ್ಕ, ನೀವೇನು ಮಾಡ್ತೀರಕ್ಕ? ಮಾಡಿ, ನಿಮ್ಮ ಇಲಾಖೆಯಿಂದ ಮಾಡಿ ಅಕ್ಕ. ಸುಮ್ಮನೆ ಒಂದು ವೇದಿಕೆ ಒಂದು ಐದಾರು ಜನ ಇದ್ದಾರೆ, ಅವ್ರೇನು ಅಂದರೆ ಎಲ್ಲಿ ಸತ್ತೋಗ್ಲಿ ಸಿದ್ದರಾಮಯ್ಯ ಕಾರಣ, ಯಾರು ಸತ್ತೋಗ್ಲಿ ಸಿದ್ದರಾಮಯ್ಯ ಕಾರಣ. ಇದೆಲ್ಲ ಬಿಡ್ರಿ. ನೀವು ವಿರೋಧ ಪಕ್ಷದಲ್ಲಿ ಇದ್ದೀರಾ, ನಾಳೆ ಹೋಗಿ ನೀವೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಯಾಕಂದರೆ ಇದು ರಾಜ್ಯ ಸರ್ಕಾರದ ಕಾರ್ಯಕ್ರಮ, ರಾಜ್ಯ ಸರ್ಕಾರ ಮಾಡುವಂಥ ಒಳ್ಳೆಯ ಕೆಲಸಗಳ ಬಗ್ಗೆ ನಾಳೆ ಸಾಧನೆ ಸಮಾವೇಶ ಮಾಡ್ತಿದೆ. ಇದ್ರ ಬಗ್ಗೆ ಯಾಕಂದ್ರೆ ಈಗ ನೋಡಿ, ಯಾರೋ ಅದನ್ನು ಬೆಳಿಗ್ಗೆ ಟ್ವೀಟ್ ಮಾಡಿದ್ರು, ಏನಂತ, ಇಂಥ ಮಳೆ ಬಂದ ಸಮಯದಲ್ಲಿ ಈ ಸಮಾವೇಶ ಬೇಕಿತ್ತ ಅಂತ. ಮಳೆ ಬರ್ತಂತ ಯಾರು ಗೊತ್ತಿತ್ತಾ? ಮೊದಲೆಲ್ಲ ಸಿದ್ದರಾಮಯ್ಯ ಬಂದರೆ ಮಳೆನೇ ಬರಲ್ಲ ಅಂತಿದ್ರಿ, ನೋಡಿ ಮಳೆನ ಸಾಕ, ಇನ್ನೂ ಬೇಕಾ ಹೇಳಿಪ್ಪ. ದಯವಿಟ್ಟು ಮೊಸರಲ್ಲಿ ಕಲ್ಲು ಹುಡುಕ್ಬೇಡಿ, ಮೊಸರಲ್ಲಿ ಕಲ್ಲು ಹುಡುಕ್ಬೇಡಿ. ಸಿದ್ದರಾಮಯ್ಯ ಅಂದರೆ ಜನಪರ, ಅವ್ರು ಇರೋ ತನಕ ಕರ್ನಾಟಕ ಯಾವ ತೊಂದರೆನೂ ಇಲ್ಲ, ಯಾರಿಗೂ ತೊಂದರೆ ಆಗಲ್ಲ. ಅದರಲ್ಲೂ ನೊಂದವ್ರಿಗೆ, ಬೆಂದವ್ರಿಗೆ, ಶೋಷಿತರಿಗೆ ನ್ಯಾಯವಾಗಿ ಶಕ್ತಿ ಕೊಟ್ಟು ನಿಂತವ್ರು. ಈಗ ಮೊನ್ನೆ ನೋಡಿದ್ರಲ್ಲ ನೀವು, ಪರಿಶಿಷ್ಟ ಪರಿಶಿಷ್ಟ ಪಂಗಡಕ್ಕೆ ನ್ಯಾಯ ಕೊಟ್ಟವ್ರು ಯಾರು? ಸಿದ್ದರಾಮಯ್ಯ. ಸಿದ್ದರಾಮಯ್ಯ ರೇ, BJP ಅವರೇ, ನೀವು ಹೇಳ್ತೀರಾ ಮಾತೆತ್ತಿದ್ರೆ ಏನು ಮಾಡವ್ರೆ, ಅಂಬೇಡ್ಕರ್ ಅವಮಾನ ಮಾಡಿದ್ರು ಅಂತ. ಅಲ್ಲ ಸ್ವಾಮಿ, ಆ ಜನಗಳಿಗೆ ನ್ಯಾಯ ಕೊಟ್ಟು ಜನಗಳಿಗೋಸ್ಕರ ದುಡಿಯುವಂಥ ವ್ಯಕ್ತಿನ ನೀವು ಯಾಕೆ ನೀವು ವಿರೋಧ ಪಕ್ಷದವ್ರೆ ಅವ್ರ ಇವ್ರ ಕೈಲಿ ಬಯಸ್ತೀರಾ? ಎಲ್ಲ ನಿಮ್ಗೆ ಗೊತ್ತಿತ್ತು ಮೊದಲೇ ಬೈದವ್ರ ಕತೆ ಏನಾಯ್ತು ಅಂತ. ಯಾರು ಉತ್ತರ ಕನ್ನಡದ MP ಏನಾದರು, ಯತ್ನಾಳ್ ಏನಾದರು, ಬೈಯಕ್ಕೆ ಹೋಗಬೇಡಿ ಕಂಡು ಸಿದ್ದರಾಮಯ್ಯನ ಸರ್ಕಾರನ. ಯಾಕಂದರೆ ಕೆಲಸ ಮಾಡವ್ರೆ, ಕೆಲಸ ಮಾಡಿದವ್ರನ್ನ ಅವರು ನೀವು ಮೆಸ್ಸಕ್ಕೆ ಹೊಗಳಿದ್ರೆ ಬೈದರೆ ಏನೂ ಆಗಲ್ಲ. ದಯವಿಟ್ಟು ನೀವು ನಿಂತ್ಕೊಳ್ಳಿ ಸಿದ್ದರಾಮಯ್ಯ ಜೊತೆ, ಸರ್ ಇಂಥ ಎಂಥ ಕೆಲಸ ಮಾಡಿ ಮಾಡಿ ಸರ್ ಅಂತ. ನಾನೇನು ಹೇಳ್ದೆ ಹೇಳಿ, <clears throat> Yathindra ಸಿದ್ದರಾಮಯ್ಯನವರು ಜನಗಳ ಮಧ್ಯದಲ್ಲಿ ಇರ್ತಾರೆ, ಅವರು ಸಿಕ್ಕಲ್ಲ ಅಂತ ಹೇಳ್ತಾರಲ್ಲ, ಅವ್ರು ಬಂದು ನಮ್ಮ ಕ್ಷೇತ್ರದಲ್ಲಿ ನೋಡಲಿ. ಈಗ ಸಿದ್ದರಾಮಯ್ಯನ ವರ್ಣಾ ಕ್ಷೇತ್ರ ಒಬ್ಬನೇ ನೋಡ್ತಾರೆ ಅವ್ರು, ಯತೀಂದ್ರ ಸಿದ್ದರಾಮಯ್ಯವರು ಮೈಸೂರು ಜಿಲ್ಲೆ ಯಾವ ಜನನೇ ಬರಲಿ, ಅಕ್ಕಪಕ್ಕದವ್ರು ಯಾರೇ ಬರಲಿ, ಯಾಕಂದರೆ ಅವರು ನನ್ಗೊತ್ತಿರೋ ಪ್ರಕಾರ ಭವಿಷ್ಯದ ನಾಯಕರು ಅಂದಮೇಲೆ ಈ ರಾಜ್ಯದ ನಾಯಕ ಆಗ್ತಾ ಇದ್ದಾರೆ. ಅವರಲ್ಲಿರೋ ಒಂದು ಬುದ್ಧಿವಂತಿಕೆ, ಸಮಯ ಪ್ರಜ್ಞೆ, ಸ್ಪಂದಿಸೋ ಒಂದು ಇದೆಯಲ್ಲ, ಯತೀಂದ್ರ ಸಿದ್ದರಾಮಯ್ಯ ತೋರಿಸ್ಲಿಕ್ಕೆ ಈಗ ಆಲ್ರೆಡಿ ಮೈಸೂರು ಜಿಲ್ಲೆಯಲ್ಲಿ ಶಾಸಕರು, ಇರೋ ಲೋಕಸಭೆ ಸದಸ್ಯರು ಅವರ ಸಲಹೆಯನ್ನು ಪಟ್ಟು ಕೆಲಸ ಮಾಡ್ತಾರೆ. ಅಂದರೆ ಅಷ್ಟು ಅನ್ಯೂನ್ಯತೆ ಸ್ಪಂದಿಸ್ತಾರೆ. ಭವಿಷ್ಯದ ನಾಯಕರು ಅವರು. ಅವರಲ್ಲಿ ಮುಖ್ಯಮಂತ್ರಿ ಮಗ ಅನ್ನೋ ಅಹಂಕಾರನೇ ಇಲ್ಲ, ಅಹಂಕಾರನೇ ಇಲ್ಲ. ನಾನು ಕಂಡಂಥ, ನನಗೆ ಇವತ್ತು 53 ವರ್ಷ, ನಾನು ಕಂಡಂಥ ಒಬ್ಬ ಸಜ್ಜನ, ಸರಳ, ಸ್ಪಂದಿಸೋ ರಾಜಕಾರಣಿ ಅಂತಿದ್ರೆ ಅದು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ನನ್ನ ಚಿಕ್ಕ ಯಜಮಾನರು ಮಾತ್ರ. ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಏನು ಅದೃಷ್ಟವಂತು ಅಂದರೆ, ಎಷ್ಟೋ ಜನಗಳು ಇವತ್ತು ಬಡವರು ರೋಗ ಅಂತ ಹೇಳ್ತಾರೆ. ಅವ್ರು ರೋಗ ಅಂತ ಅವ್ರ ಆಪ್ತ ಸಹಾಯಕರು ಫೋನ್ ಮಾಡಿದ್ರೆ ಆ ವ್ಯಕ್ತಿ ಕರ್ಕೊಂಡು ಎಲ್ಲ ಕೆಲಸ ಮಾಡ್ತಾರೆ. ಅದಕ್ಕಿಂತ ಬೇಕಾ? ಈಗ ಒಂದು ಹಾಸ್ಪಿಟಲ್ ತುಂಬ ಕಾಸ್ಟ್ಲಿ ಆಗಿದೆ ಅಂತ ಇದರಲ್ಲಿ ಒಬ್ಬ ವ್ಯಕ್ತಿನ ನಾನು ನೇಮಿಸವ್ರೆ.
ಯಾರೇ ಕಷ್ಟ ಹಾಸ್ಪಿಟ್ಲು ಅಂದರೆ ಒಂದು ಹಾಸ್ಪಿಟ್ಲ್ ಆಪ್ರೇಷನ್ ಇಲ್ಲ ಅಂದರೆ ಹೊರಗೆ ಬರ್ತಾರೆ. ಇದಕ್ಕಿಂತ ಬೇಕಾ ಹೇಳಿ? ಇನ್ನೇನು ಬೇಕು, ಇನ್ನೇನು ಬೇಕಾಯ್ತು ಮೀಡಿಯಾದವರ? ಒಂದು ನಮ್ಮ ಸಿದ್ದರಾಮಯ್ಯನವರು ಇನ್ನೂ 5 ವರ್ಷ ಮುಖ್ಯಮಂತ್ರಿ ಆಗಬೇಕು ಅಂತ ನಮ್ಗೆ ಆಸೆ, ನಮ್ಗೆ ಆಸೆ ಆಗಲೇಬೇಕು ಅಂತ ಆಗ್ತಾರೆ. ಈ ಟರ್ಮ್ನ ಅವ್ರು ಮುಗಿಸ್ತಾರೆ. ಯಾಕಂದರೆ ಇವತ್ತು ರಾಜ್ಯಕ್ಕೆ ಅಂಥ ಪ್ರಬಲ ನಾಯಕ ಸಿಕ್ಕೋದು ಭಾರಿ ಕಷ್ಟ. ಇದು ಯಾರು ಅಸೂಯೆ ಪಡೋದು ಬೇಕಿಲ್ಲ. 138 ಜನ ನಾವು ಗೆದ್ದಿದ್ದೀವಿ. ನೀವೆಲ್ಲ MLA ಅವ್ರ ಜೊತೆ ಇರಿ, ಒಳ್ಳೆ ಕೆಲಸ ಮಾಡ್ತಾರೆ, ನಿಮ್ಮ ಭವಿಷ್ಯದಲ್ಲಿ ಬೆಳಿತೀರಾ. ಆಮೇಲೆ ನೆಕ್ಸ್ಟು ನಮ್ಮ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯವ್ರ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋದು ನನ್ನ ಮಾತಾಸೆ, ನನ್ನೊಬ್ಬರ ಆಸೆ ಅಲ್ಲ, ಇಡೀ ನಮ್ಮ ಕ್ಷೇತ್ರದ, ಇಡೀ ರಾಜ್ಯದ ಪ್ರತಿಯೊಬ್ಬರು ಯತೀಂದ್ರ ಸಿದ್ದರಾಮಯ್ಯ ಆಸೆ ಪಡ್ತಾ ಇದ್ದಾರೆ. ಸರ್, ಇನ್ನೊಂದು ನೋಡಿ, ಇಲ್ಲಿ ನಮ್ಮ ಚಿಕ್ಕ ಯಜಮಾನ್ರು ಅಂತ ಕರಿತೇನೆ ನಾನು ಅವ್ರನ್ನ, ಯಾಕಂದರೆ ನಮ್ಮ ಭವಿಷ್ಯದ ನಾಯಕರು ಅವರು. ಅವರು ನಮ್ಮ ಭಾಗದಲ್ಲಿ ಶಾಸಕರಾಗಿ ನಮ್ಮ ಪುಣ್ಯ. ನೀವೆಲ್ಲ ನೋಡಿದ್ರ ಮೀಡಿಯಾದವರೇ, ಒಬ್ಬ MLA ಮಾತ್ರ ಭಾರಿ ಕಷ್ಟ. ಇವರು ಅಂಥದ್ರಲ್ಲಿ ಒಬ್ಬ ಮುಖ್ಯಮಂತ್ರಿ ಮಗ ಎಷ್ಟು ಸರಳವಾಗಿ ಸಜ್ಜನಿಕೆಯಲ್ಲಿ ನೀವು ನೋಡಿದ್ದೀರಾ, ಯಾರು ಟೀನ ಕುಡಿಬೇಕಾದ್ರೆ ಪ್ಲಾಸ್ಟಿಕ್ ಲೋಟದಲ್ಲಿ ಕುಡಿತಾರೆ ಅಂದರೆ ಅಷ್ಟು ಜನಗಳ ಜೊತೆ ಬೆರೀತಾರೆ. ಸ್ಪಂದಿಸೋದು, ರಾಜಕಾರಣಿಯಿಂದ ಸ್ಪಂದಿಸೋದು, ಸ್ಪಂದಿಸೋರೇ ನಮ್ಮ ಚಿಕ್ಕ ಯಜಮಾನರು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವ್ರು. ನಮಗೆ ಏನೋ ಒಂದು ಗಾಡ್ ಗಿಫ್ಟ್, ಭವಿಷ್ಯದ ನಾಯಕರು ಕೊಟ್ಟಿದ್ದಾರೆ. ಅವರು ವಾರಕ್ಕೆ 4ರಿಂದ 5 ದಿನ ಇಲ್ಲೇ ಇರ್ತಾರೆ. ಏನಕ್ಕೆ ಬಂದು ಎಲ್ಲ ಕಡೆ ಜನಗಳ ಆಹ್ವಾನ ಕೇಳ್ತಾರೆ, ಕಷ್ಟ ಸ್ಪಂದಿಸ್ತಾರೆ. ಏನಾದ್ರು ಕಾಮಗಾರಿಗಳಾಗಬೇಕು ತಕ್ಷಣ ಅಲ್ಲಿ ಹೇ ಮಾಡಿಯಪ್ಪ ಕೆಲಸನ, ಇವ್ರಿಗೆ ತೊಂದರೆ ಆಗಿದೆ. ಈಗ ನಮ್ಮಲ್ಲಿ CSR ಶಾಲೆಗಳ ಅಭಿವೃದ್ಧಿ ಮಾಡಿದ್ದಾರೆ. ಅವರ ಅದು ಭಾರಿ ದೂರದೃಷ್ಟಿ ಕೆಲಸ. ಯಾಕಂದರೆ ಹಿಂದೆ ಶಾಲೆಗಳು ತುಂಬ ಚಿಕ್ಕ ಕೊಠಡಿಗಳಿತ್ತು. ಹೋಗ್ತಾ ಹೋಗ್ತಾ ಜನಸಂಖ್ಯೆ ಬೆಳೆದಿಂದ ಅರ್ಥ ಮಾಡ್ಕೊಂಡವರು CSR ಫಂಡಲ್ಲಿ ಎಲ್ಲ ಕಡೆ ಶಾಲೆಗಳ ಅಭಿವೃದ್ಧಿ ಮಾಡಿದ್ದಾರೆ. ಇದಕ್ಕಿಂತ ಕೆಲಸ ಬೇಕಾವ್ರೆ ಹೇಳಿ? ದಯವಿಟ್ಟು ನಾನು ಹೇಳೋದು ಈ ಮೀಡಿಯಾದ ಮುಖೇನ, ಈ ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ, ಮುಂದೇನೋ ಮಾಡುತ್ತೆ, ನಿಮ್ಮ ಸಪೋರ್ಟ್ ಬೇಕು. ಯಾವುದೇ ಕಾರಣಕ್ಕೂ ವಿರೋಧ ಪಕ್ಷದ ಬಾಯಿ ಬಡಿಕೆ ಡಬ್ಬ ಬಡ್ಕೊಳ್ಳೋ ಮಾತು ತಲೆ ಕೊಡಬೇಡಿ. ಸಿದ್ದರಾಮಯ್ಯನವ್ರ ಜೊತೆ ಇರಿ, ಅವ್ರು ನಂಬಿ ಮುಂದೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಂತರ ಇನ್ನು 3 ವರ್ಷನೂ ಅವರೇ ಮಾಡಬೇಕು. ಇದು ನಮ್ಮ ಕ್ಷೇತ್ರದ ಶಾಸಕರು ಅಂತ ಹೇಳ್ತಿರೋದು. ಈ ರಾಜ್ಯಕ್ಕೆ ಅವರು ದೇವರು, ದೇವರು. ಯಾರೋ ಕೆಲವರು ಹೇಳಿ ಬಿಡಿ, ನಮ್ಗೆ ಬೇಜಾರಿಲ್ಲ. ಈ ರಾಜ್ಯದ 80 ಜನ ಸಿದ್ದರಾಮಯ್ಯನವರ ದೇವರಂತೆ ನಂಬಿರೋದು ಅಂತ ಕೆಲಸ ಮಾಡವ್ರೆ, ಕಣ್ಣ ಎದುರೇ ಇದೆ ಅದು. ಗ್ಯಾರಂಟಿಗಳು ಬರುತ್ತೆ. ಸಾಧನೆ ಅಂತ ಅನ್ನೋದು ಸಿದ್ದರಾಮಯ್ಯನವರು ಮೊದಲು ಮುಖ್ಯಮಂತ್ರಿ ಆದಾಗಲೂ ಒಳ್ಳೆ ಕೆಲಸಗಳನ್ನ ಮಾಡಿದ್ರು. ಈಗ ಎರಡನೇ ಸಲ ಮುಖ್ಯಮಂತ್ರಿ ಆಗಿದ್ದಾರೆ. ಈ 2 ವರ್ಷದಲ್ಲಿ ಸಿದ್ದರಾಮಯ್ಯನವರು ವಿರೋಧ ಪಕ್ಷಗಳ ಯಾವ ಟೀಕೆಗೂ ಬಗ್ಗದೆ ಪ್ರತಿಯೊಂದು ಜಿಲ್ಲೆಗೂ ಒಳ್ಳೆಯ ಅನುದಾನ ಕೊಟ್ಟು ಕಾಮಗಾರಿಗಳನ್ನ ಮಾಡಿದ್ದಾರೆ. ಅದ್ರ ಮಧ್ಯೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಟಿ ನರಸೀಪುರ ಕ್ಷೇತ್ರದ 16 ವಾರ್ಡು ವರುಣಾ ವಿಧಾನಸಭೆಗೆ ಬರುತ್ತೆ. ನಮಗೆ ರಸ್ತೆಗಳು ನೀವೇ ಹೋಗಿ ಕಣ್ಣಾರೆ ನೋಡಿ, ಹಳೇದು ಸ್ವಲ್ಪ ಪ್ಯಾಚ್ಗಳು ಹಾಕ್ಸ್ಬೇಕು, ಅದನ್ನ ಹಾಕ್ಸೋಕ್ಕೆ ಅನುದಾನ ಕೊಟ್ಟಿದ್ದಾರೆ. ಒಂದ್ಸಲ 11 ಕೋಟಿ ಕೊಟ್ಟರು, ಮತ್ತು ಇವಾಗ 12 ಕೋಟಿ ಕೊಟ್ಟಿದ್ದಾರೆ. ಜೊತೆಗೆ ನಮ್ಮೆಲ್ಲರ ಬಹುದಿನದ ಕನಸು ಏನಂತಂದರೆ, ನಾನು ಚಿಕ್ಕ ಹುಡುಗ ಆಗಿದ್ದಾಗ ಕ್ರೀಡಾಪಟು ಆಗಿದ್ದೆ, ಕ್ರೀಡಾಂಗಣ ಇರಲಿಲ್ಲ. ನಮ್ಮ ಮನವಿ ಮೇರೆಗೆ ಇವತ್ತು ಟಿ ನರಸೀಪುರಕ್ಕೆ 6 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇಂಡೋರ್, ಔಟ್ಡೋರ್ ಎರಡು ಕ್ರೀಡಾಂಗಣ ಮಾಡ್ತಾ ಇದ್ದಾರೆ. ಯಾಕಂದರೆ ಟಿ ನರಸೀಪುರ ಅಂದರೆ ಕ್ರೀಡೆ, ಕ್ರೀಡೆ ಅಂದರೆ ಟಿ ನರಸೀಪುರ. ಇಲ್ಲಿ ವಿಶ್ವವಿದ್ಯಾನಿಲಯ, ರಾಜ್ಯವನ್ನು, ದೇಶವನ್ನು ಪ್ರಸಿದ್ಧ ತುಂಬ ಕ್ರೀಡಾಪಟುಗಳಿದ್ದಾರೆ. ಮೊದಲು ನಾನು ಅವರಿಗೆ ಈ ಮೀಡಿಯಾ ಮುಖೇನ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇವರು ಕಲ್ಪವೃಕ್ಷ ಇದ್ದಂಗೆ ನಮ್ಮ ಸಿದ್ದರಾಮಯ್ಯನವರು. ನೀವು ನೋಡಿದಿರಾ, ನಮ್ಮ BJP ಸರ್ಕಾರ ಏನೆಲ್ಲ ಮಾಡಿದ್ರು, ಮಾಡುವಂಥ ಕೆಲಸಗಳನ್ನು ಬಿಂಬಿಸೋಕೆ ಬಿಡ್ತಾ ಇರಲಿಲ್ಲ. ಅದು ನಿಮ್ಗೆ ಗೊತ್ತಿರುವಂಥ 5 ಗ್ಯಾರಂಟಿ, 5 ಗ್ಯಾರಂಟಿ ಯಾರ ಕೈಲೂ ಮಾಡೋಕ್ಕೂ ಆಗಲ್ಲ. ಯಾವ ವ್ಯಕ್ತಿಗಳೇ ಆಗಲಿ, ಯಾವ ವಿರೋಧ ಪಕ್ಷದವರೇ ಆಗಲಿ, ಏನೇ ಮಾತಾಡಲಿ, ಆದರೆ ನಮ್ಮ ಮುಖ್ಯಮಂತ್ರಿ, ನಮ್ಮ ನಾಡದೊರೆ, ನಮ್ಮ ಕ್ಷೇತ್ರದ ಶಾಸಕರು ಮಾಡುವಂಥ ಕೆಲಸವನ್ನು ಮಾಡೋಕ್ಕಾಗಲ್ಲ. ಅದೊಬ್ಬರು, ಯಾಕಂದರೆ ಪ್ರತಿಯೊಂದು ಜಿಲ್ಲೆಗೆ ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಜಿಲ್ಲೆನಲ್ಲೂ ಕಡಿಮೆ ಅಂದರು 500 ಕೋಟಿ ಅನುದಾನ ಕೊಡ್ತಾ ಇದ್ದಾರೆ. ದುಡ್ಡಿಂದ ಕೊಡ್ತಾರಾ? ಈಗ ಮೊನ್ನೆ ಮೈಸೂರು ಜಿಲ್ಲೆನೇ ಹೇಳೋಣ ಅಂತೇಳಿ ನೀವು, ಅವರು ಸ್ವಂತ ಜಿಲ್ಲೆ, ಸ್ವಂತ ಜಿಲ್ಲೆಯಲ್ಲಿ HD ಕೋಟೆಯಲ್ಲಿ ಮೊನ್ನೆ 500 ಕೋಟಿ ಅನುದಾನವನ್ನು ಕೊಟ್ಟರು. ಟಿ ನರಸೀಪುರ ಕ್ಷೇತ್ರ 100 ಕೋಟಿಯನ್ನು ಕೊಟ್ಟರು. ಟಿ ನರಸೀಪುರ ಮೀಸಲು ಕ್ಷೇತ್ರ ಇಲ್ಲಿ ಸಿದ್ದರಾಮಯ್ಯನವರು ಇದ್ದಿದ್ದರಿಂದ ಇಂಥ ಸ್ಥಿತಿಯಲ್ಲಿ ಅಭಿವೃದ್ಧಿಯನ್ನು ಮಾಡೋಕ್ಕೆ ಕಾರಣ ಆಗಿದೆ ಹೊರತು ಬೇರೆ ಯಾರ ಕೈಲೂ ಆಗ್ತಾ ಇರಲಿಲ್ಲ. ಯಾಕಂದರೆ ಒಬ್ಬ ವ್ಯಕ್ತಿಗೆ ಒಂದು ಮಾತನ್ನು ಕೊಟ್ಟರೆ, ಒಂದು ವಾಗ್ದಾನವನ್ನು ಕೊಟ್ಟರೆ, ಒಂದು ಭರವಸೆಯನ್ನು ಕೊಟ್ಟರೆ ಈಡೇರಿಸುವಂಥ ವ್ಯಕ್ತಿ ಸಿದ್ದರಾಮಯ್ಯನವರೇ. ಅವ್ರು ಬಿಟ್ಟು ಯಾರು ಮಾಡಿದ್ದಾರಾ? ನೀವೇ ಹೇಳಿ. ಈಗ ಕೆಲವು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು 20% ಇದ್ದಾರೆ, ಯಾರು ವಿರೋಧ ಪಕ್ಷದವರು. ಅವ್ರಿಗೇನು ಈ ಸರ್ಕಾರ ಕೆಲಸ ಮಾಡ್ಬಿಡ್ತೀವಿ, ಇಂಥ ಸ್ಥಿತಿ ಅಂತ ಹೊಟ್ಟೆ ಕಿಚ್ಚಿನಲ್ಲಿ ಏನು ಬೇಕಾದ್ರೂ ಮಾತಾಡ್ಬೋದು. ನಾನು ಹೇಳ್ತಾ ಇದ್ದೀನಿ ಈ ಮೀಡಿಯಾ ಮುಖಾಂತರ, ಕೇಂದ್ರ ಸರ್ಕಾರ ಐದು ಜನ ನೀವು ಇದ್ದೀರಾ, ಏನು ಮಾಡಿದ್ದೀರಾ ನಮ್ಮ ರಾಜ್ಯಕ್ಕೆ? ಈಗ ನಮ್ಮ ಕುಮಾರಣ್ಣವರು ಈ ರಾಷ್ಟ್ರದ ಬೃಹತ್ ಕೈಗಾರಿಕೆಯವರು, ಅವ್ರು ಮನಸ್ಸು ಮಾಡಿದ್ರೆ ತಾಲೂಕೊಂದು ಕೈಗಾರಿಕೆ ಕೊಡ್ಬೋದು, ಕೊಡ್ತಾರಾ? ಕೊಡಿ ಕುಮಾರಣ್ಣ. ಇನ್ನು ನಮ್ಮ ಸೋಮಣ್ಣವರು, ನಮ್ಮ ಮಾಜಿ MP ಅವರು ಇಲ್ಲಿ ಧ್ರುವಣ್ಣಿದ್ರು, ಅವರು ನಮ್ಮ ನರಸೀಪುರಕ್ಕೆ ಮುಖೇನ ರೈಲು ಮಾರ್ಗವನ್ನು ನಗರಕ್ಕೆ ಮಾಡಿದ್ರ? ಮಾಡಿ ದಯವಿಟ್ಟು. ಶೋಭಕ್ಕ, ನೀವೇನು ಮಾಡ್ತೀರಕ್ಕ? ಮಾಡಿ, ನಿಮ್ಮ ಇಲಾಖೆಯಿಂದ ಮಾಡಿ ಅಕ್ಕ. ಸುಮ್ಮನೆ ಒಂದು ವೇದಿಕೆ ಒಂದು ಐದಾರು ಜನ ಇದ್ದಾರೆ, ಅವ್ರೇನು ಅಂದರೆ ಎಲ್ಲಿ ಸತ್ತೋಗ್ಲಿ ಸಿದ್ದರಾಮಯ್ಯ ಕಾರಣ, ಯಾರು ಸತ್ತೋಗ್ಲಿ ಸಿದ್ದರಾಮಯ್ಯ ಕಾರಣ. ಇದೆಲ್ಲ ಬಿಡ್ರಿ. ನೀವು ವಿರೋಧ ಪಕ್ಷದಲ್ಲಿ ಇದ್ದೀರಾ, ನಾಳೆ ಹೋಗಿ ನೀವೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಯಾಕಂದ್ರೆ ಇದು ರಾಜ್ಯ ಸರ್ಕಾರದ ಕಾರ್ಯಕ್ರಮ, ರಾಜ್ಯ ಸರ್ಕಾರ ಮಾಡುವಂಥ ಒಳ್ಳೆಯ ಕೆಲಸಗಳ ಬಗ್ಗೆ ನಾಳೆ ಸಾಧನೆ ಸಮಾವೇಶ ಮಾಡ್ತಿದೆ. ಇದ್ರ ಬಗ್ಗೆ ಯಾಕಂದ್ರೆ ಈಗ ನೋಡಿ, ಯಾರೋ ಅದನ್ನು ಬೆಳಿಗ್ಗೆ ಟ್ವೀಟ್ ಮಾಡಿದ್ರು, ಏನಂತ, ಇಂಥ ಮಳೆ ಬಂದ ಸಮಯದಲ್ಲಿ ಈ ಸಮಾವೇಶ ಬೇಕಿತ್ತ ಅಂತ. ಮಳೆ ಬರ್ತದೆ ಅಂತ ಯಾರಿಗೂ ಗೊತ್ತಿತ್ತಾ? ಮೊದಲೆಲ್ಲ ಸಿದ್ದರಾಮಯ್ಯ ಬಂದ್ರೆ ಮಳೆನೇ ಬರಲ್ಲ ಅಂತಿದ್ರಿ. ನೋಡಿ, ಮಳೆನ ಸಾಕ, ಇನ್ನೂ ಬೇಕಾ ಹೇಳಿಪ್ಪ. ದಯವಿಟ್ಟು ಮೊಸರಲ್ಲಿ ಕಲ್ಲು ಹುಡುಕ್ಬೇಡಿ, ಮೊಸರಲ್ಲಿ ಕಲ್ಲು ಹುಡುಕ್ಬೇಡಿ. ಸಿದ್ದರಾಮಯ್ಯ ಅಂದರೆ ಜನಪರ, ಅವ್ರು ಇರೋ ತನಕ ಕರ್ನಾಟಕ ಯಾವ ತೊಂದರೆನೂ ಇಲ್ಲ, ಯಾರಿಗೂ ತೊಂದರೆ ಆಗಲ್ಲ. ಅದರಲ್ಲೂ ನೊಂದವ್ರಿಗೆ, ಬೆಂದವ್ರಿಗೆ, ಶೋಷಿತರಿಗೆ ನ್ಯಾಯವಾಗಿ ಶಕ್ತಿ ಕೊಟ್ಟು ನಿಂತವ್ರು. ಈಗ ಮೊನ್ನೆ ನೋಡಿದ್ರಲ್ಲ ನೀವು, ಪರಿಶಿಷ್ಟ ಪರಿಶಿಷ್ಟ ಪಂಗಡಕ್ಕೆ ನ್ಯಾಯ ಕೊಟ್ಟವ್ರು ಯಾರು? ಸಿದ್ದರಾಮಯ್ಯ. ಸಿದ್ದರಾಮಯ್ಯ ರೇ, BJP ಅವರೇ, ನೀವು ಹೇಳ್ತೀರಾ ಮಾತೆತ್ತಿದ್ರೆ ಏನು ಮಾಡವ್ರೆ, ಅಂಬೇಡ್ಕರ್ ಅವಮಾನ ಮಾಡಿದ್ರು ಅಂತ. ಅಲ್ಲ ಸ್ವಾಮಿ, ಆ ಜನಗಳಿಗೆ ನ್ಯಾಯ ಕೊಟ್ಟು ಜನಗಳಿಗೋಸ್ಕರ ದುಡಿಯುವಂಥ ವ್ಯಕ್ತಿನ ನೀವು ಯಾಕೆ ನೀವು ವಿರೋಧ ಪಕ್ಷದವ್ರೆ ಅವ್ರ ಇವ್ರ ಕೈಲಿ ಬಯಸ್ತೀರಾ? ಎಲ್ಲ ನಿಮ್ಗೆ ಗೊತ್ತಿತ್ತು ಮೊದಲೇ ಬೈದವ್ರ ಕತೆ ಏನಾಯ್ತು ಅಂತ. ಯಾರು ಉತ್ತರ ಕನ್ನಡದ MP ಏನಾದರು, ಯತ್ನಾಳ್ ಏನಾದರು, ಬೈಯಕ್ಕೆ ಹೋಗಬೇಡಿ ಕಂಡು ಸಿದ್ದರಾಮಯ್ಯನ ಸರ್ಕಾರನ. ಯಾಕಂದ್ರೆ ಕೆಲಸ ಮಾಡವ್ರೆ, ಕೆಲಸ ಮಾಡಿದವ್ರನ್ನ ಅವರು ನೀವು ಮೆಸ್ಸಕ್ಕೆ ಹೊಗಳಿದ್ರೆ ಬೈದ್ರೆ ಏನೂ ಆಗಲ್ಲ. ದಯವಿಟ್ಟು ನೀವು ನಿಂತ್ಕೊಳ್ಳಿ ಸಿದ್ದರಾಮಯ್ಯ ಜೊತೆ, ಸರ್ ಇಂಥ ಎಂಥ ಕೆಲಸ ಮಾಡಿ ಮಾಡಿ ಸರ್ ಅಂತ. ನಾನೇನು ಹೇಳ್ದೆ ಹೇಳಿ, <clears throat> Yathindra ಸಿದ್ದರಾಮಯ್ಯನವರು ಜನಗಳ ಮಧ್ಯದಲ್ಲಿ ಇರ್ತಾರೆ. ಅವರು ಸಿಕ್ಕಲ್ಲ ಅಂತ ಹೇಳ್ತಾರಲ್ಲ, ಅವ್ರು ಬಂದು ನಮ್ಮ ಕ್ಷೇತ್ರದಲ್ಲಿ ನೋಡಲಿ. ಈಗ ಸಿದ್ದರಾಮಯ್ಯನ ವರ್ಣಾ ಕ್ಷೇತ್ರ ಒಬ್ಬನೇ ನೋಡ್ತಾರೆ ಅವ್ರು. ಯತೀಂದ್ರ ಸಿದ್ದರಾಮಯ್ಯವರು ಮೈಸೂರು ಜಿಲ್ಲೆ ಯಾವ ಜನನೇ ಬರಲಿ, ಅಕ್ಕಪಕ್ಕದವ್ರು ಯಾರೇ ಬರಲಿ, ಯಾಕಂದರೆ ಅವರು ನನ್ಗೊತ್ತಿರೋ ಪ್ರಕಾರ ಭವಿಷ್ಯದ ನಾಯಕರು ಅಂದಮೇಲೆ ಈ ರಾಜ್ಯದ ನಾಯಕ ಆಗ್ತಾ ಇದ್ದಾರೆ. ಅವರಲ್ಲಿರೋ ಒಂದು ಬುದ್ಧಿವಂತಿಕೆ, ಸಮಯ ಪ್ರಜ್ಞೆ, ಸ್ಪಂದಿಸೋ ಒಂದು ಇದೆಯಲ್ಲ, ಯತೀಂದ್ರ ಸಿದ್ದರಾಮಯ್ಯ ತೋರಿಸ್ಲಿಕ್ಕೆ ಈಗ ಆಲ್ರೆಡಿ ಮೈಸೂರು ಜಿಲ್ಲೆಯಲ್ಲಿ ಶಾಸಕರು, ಇರೋ ಲೋಕಸಭೆ ಸದಸ್ಯರು ಅವರ ಸಲಹೆಯನ್ನು ಕೊಟ್ಟು ಕೆಲಸ ಮಾಡ್ತಾರೆ. ಅಂದರೆ ಅಷ್ಟು ಅನ್ಯೂನತೆ ಸ್ಪಂದಿಸ್ತಾರೆ. ಭವಿಷ್ಯದ ನಾಯಕರು ಅವರು. ಅವರಲ್ಲಿ ಮುಖ್ಯಮಂತ್ರಿ ಮಗ ಅನ್ನೋ ಅಹಂಕಾರನೇ ಇಲ್ಲ, ಅಹಂಕಾರನೇ ಇಲ್ಲ. ನಾನು ಕಂಡಂಥ, ನನಗೆ ಇವತ್ತು 53 ವರ್ಷ, ನಾನು ಕಂಡಂಥ ಒಬ್ಬ ಸಜ್ಜನ, ಸರಳ, ಸ್ಪಂದಿಸೋ ರಾಜಕಾರಣಿ ಅಂತಿದ್ರೆ ಅದು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ನನ್ನ ಚಿಕ್ಕ ಯಜಮಾನರು ಮಾತ್ರ. ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಏನು ಅದೃಷ್ಟವಂತು ಅಂದರೆ, ಎಷ್ಟೋ ಜನಗಳು ಇವತ್ತು ಬಡವರು ರೋಗ ಅಂತ ಹೇಳ್ತಾರೆ. ಅವ್ರು ರೋಗ ಅಂತ ಅವ್ರ ಆಪ್ತ ಸಹಾಯಕರು ಫೋನ್ ಮಾಡಿದ್ರೆ ಆ ವ್ಯಕ್ತಿ ಕರ್ಕೊಂಡು ಎಲ್ಲ ಕೆಲಸ ಮಾಡ್ತಾರೆ. ಅದಕ್ಕಿಂತ ಬೇಕಾ? ಈಗ ಹಾಸ್ಪಿಟಲ್ ತುಂಬ ಕಾಸ್ಟ್ಲಿ ಆಗಿದೆ ಅಂತ ಇದರಲ್ಲಿ ಒಬ್ಬ ವ್ಯಕ್ತಿನ ಅಲ್ಲಿ ನೇಮಿಸವ್ರೆ. ಯಾರೇ ಕಷ್ಟ ಹಾಸ್ಪಿಟ್ಲು ಅಂದರೆ ಒಂದು ಹಾಸ್ಪಿಟ್ಲ್ ಆಪ್ರೇಷನ್ ಇಲ್ಲ ಅಂದರೆ ಕರ್ಕೊಂಡು ಬರ್ತಾರೆ. ಇದಕ್ಕಿಂತ ಬೇಕಾ ಹೇಳಿ? ಇನ್ನೇನು ಬೇಕು, ಇನ್ನೇನು ಬೇಕಾಯ್ತು ಮೀಡಿಯಾದವರ? ಒಂದು ನಮ್ಮ ಸಿದ್ದರಾಮಯ್ಯನವರು ಇನ್ನೂ 5 ವರ್ಷ ಮುಖ್ಯಮಂತ್ರಿ ಆಗಬೇಕು ಅಂತ ನಮ್ಗೆ ಆಸೆ, ನಮ್ಗೆ ಆಸೆ ಆಗಲೇಬೇಕು ಅಂತ ಆಗ್ತಾರೆ. ಈ ಟರ್ಮ್ನ ಅವ್ರು ಮುಗಿಸ್ತಾರೆ. ಯಾಕಂದರೆ ಇವತ್ತು ರಾಜ್ಯಕ್ಕೆ ಅಂಥ ಪ್ರಬಲ ನಾಯಕ ಸಿಕ್ಕೋದು ಭಾರಿ ಕಷ್ಟ. ಇದು ಯಾರು ಅಸೂಯೆ ಪಡೋದು ಬೇಕಿಲ್ಲ. 138 ಜನ ನಾವು ಗೆದ್ದಿದ್ದೀವಿ. ನೀವೆಲ್ಲ MLA ಅವ್ರ ಜೊತೆ ಇರಿ, ಒಳ್ಳೆ ಕೆಲಸ ಮಾಡ್ತಾರೆ, ನಿಮ್ಮ ಭವಿಷ್ಯದಲ್ಲಿ ಬೆಳಿತೀರಾ. ಆಮೇಲೆ ನೆಕ್ಸ್ಟು ನಮ್ಮ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯವ್ರ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋದು ನನ್ನ ಮಾತಾಸೆ, ನನ್ನೊಬ್ಬರ ಆಸೆ ಅಲ್ಲ, ಇಡೀ ನಮ್ಮ ಕ್ಷೇತ್ರದ, ಇಡೀ ರಾಜ್ಯದ ಪ್ರತಿಯೊಬ್ಬರು ಯತೀಂದ್ರ ಸಿದ್ದರಾಮಯ್ಯ ಆಸೆ ಪಡ್ತಾ ಇದ್ದಾರೆ. ಸರ್, ಇನ್ನೊಂದು ನೋಡಿ, ಇಲ್ಲಿ ನಮ್ಮ ಚಿಕ್ಕ ಯಜಮಾನ್ರು ಅಂತ ಕರಿತೇನೆ ನಾನು ಅವ್ರನ್ನ. ಯಾಕಂದರೆ ನಮ್ಮ ಭವಿಷ್ಯದ ನಾಯಕರು ಅವರು. ಅವರು ನಮ್ಮ ಭಾಗದಲ್ಲಿ ಶಾಸಕರಾಗಿ ನಮ್ಮ ಪುಣ್ಯ. ನೀವೆಲ್ಲ ನೋಡಿದ್ರ ಮೀಡಿಯಾದವರೇ, ಒಬ್ಬ MLA ಮಾತ್ರ ಭಾರಿ ಕಷ್ಟ. ಇವರು ಅಂಥದ್ರಲ್ಲಿ ಒಬ್ಬ ಮುಖ್ಯಮಂತ್ರಿ ಮಗ ಎಷ್ಟು ಸರಳವಾಗಿ ಸಜ್ಜನಿಕೆಯಲ್ಲಿ ನೀವು ನೋಡಿದ್ದೀರಾ? ಯಾರು ಟೀನ ಕುಡಿಬೇಕಾದ್ರೆ ಪ್ಲಾಸ್ಟಿಕ್ ಲೋಟದಲ್ಲಿ ಕುಡಿತಾರೆ ಅಂದರೆ ಅಷ್ಟು ಜನಗಳ ಜೊತೆ ಬೆರೀತಾರೆ. ಸ್ಪಂದಿಸೋದು ರಾಜಕಾರಣಿ ಅಂದರೆ ಸ್ಪಂದಿಸೋದು, ಸ್ಪಂದಿಸೋರೇ ನಮ್ಮ ಚಿಕ್ಕ ಯಜಮಾನರು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವ್ರು. ನಮಗೆ ಏನೋ ಒಂದು ಗಾಡ್ ಗಿಫ್ಟ್, ಭವಿಷ್ಯದ ನಾಯಕರು ಕೊಟ್ಟಿದ್ದಾರೆ. ಅವರು ವಾರಕ್ಕೆ 4ರಿಂದ 5 ದಿನ ಇಲ್ಲೇ ಇರ್ತಾರೆ. ಏನಕ್ಕೆ ಬಂದು ಎಲ್ಲ ಕಡೆ ಜನಗಳ ಆಹ್ವಾನ ಕೇಳ್ತಾರೆ, ಕಷ್ಟ ಸ್ಪಂದಿಸ್ತಾರೆ. ಏನಾದ್ರು ಕಾಮಗಾರಿಗಳಾಗಬೇಕು ತಕ್ಷಣ ಅಲ್ಲಿ ಹೇ ಮಾಡಿಯಪ್ಪ ಕೆಲಸನ, ಇವ್ರಿಗೆ ತೊಂದರೆ ಆಗಿದೆ. ಈಗ ನಮ್ಮಲ್ಲಿ CSR ಶಾಲೆಗಳ ಅಭಿವೃದ್ಧಿ ಮಾಡಿದ್ದಾರೆ. ಅವರ ಅದು ಭಾರಿ ದೂರದೃಷ್ಟಿ ಕೆಲಸ. ಯಾಕಂದರೆ ಹಿಂದೆ ಶಾಲೆಗಳು ತುಂಬ ಚಿಕ್ಕ ಕೊಠಡಿಗಳಿತ್ತು. ಹೋಗ್ತಾ ಹೋಗ್ತಾ ಜನಸಂಖ್ಯೆ ಬೆಳೆದಿಂದ ಅರ್ಥ ಮಾಡ್ಕೊಂಡವರು CSR ಫಂಡಲ್ಲಿ ಎಲ್ಲ ಕಡೆ ಶಾಲೆಗಳ ಅಭಿವೃದ್ಧಿ ಮಾಡಿದ್ದಾರೆ. ಇದಕ್ಕಿಂತ ಕೆಲಸ ಬೇಕಾವ್ರೆ ಹೇಳಿ? ದಯವಿಟ್ಟು ನಾನು ಹೇಳೋದು ಈ ಮೀಡಿಯಾದ ಮುಖೇನ, ಈ ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ, ಮುಂದೇನೂ ಮಾಡುತ್ತೆ. ನಿಮ್ಮ ಸಪೋರ್ಟ್ ಬೇಕು. ಯಾವುದೇ ಕಾರಣಕ್ಕೂ ವಿರೋಧ ಪಕ್ಷದ ಬಾಯಿ ಬಡಿಕೆ ಡಬ್ಬ ಬಡ್ಕೊಳ್ಳೋ ಮಾತು ತಲೆ.